ರಾಜ್ಯದ ನೋಂದಾಯಿತ ಗೋಶಾಲೆಗಳಿಗೆ ಕಳೆದ ಎರಡು ವರ್ಷಗಳಿಂದಲೂ ಯಾವುದೇ ಅನುದಾನ ಕೊಡದೆ ಕೇವಲ ಒಂದು ತಿಂಗಳ ಮಾಶಾಸನ ನೀಡಿ ಕಣ್ಣೊರೆಸುವ ತಂತ್ರ ಮಾಡ್ತಾ ಇದ್ದು, ಹಿಂದುತ್ವ ಹೆಸರಲ್ಲಿ ರಾಜಕೀಯ ಮಾಡುವ ಬಿಜೆಪಿಯ ಮೌನ ಜಾಣ ಕುರುಡಿನಂತಿದೆ ಎಂದು ಕಾಮಧೇನು ಗೋಸೇವಾ ಟ್ರಸ್ಟಿನ ಅಧ್ಯಕ್ಷರು ಆದ K.V. Nagesh ಅಂಗೀರಸ ಆರೋಪಿಸಿದ್ದಾರೆ. ಜಿಲ್ಲೆಯ ಎಲ್ಲಾ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮ ಗೋಮಾಂಸ ದಂಧೆ ನಡೀತಾ ಇದ್ದು, ಎಲ್ಲ ಪುರಾವೆಗಳನ್ನು ಪೊಲೀಸರಿಗೆ ಒಪ್ಪಿಸಲು ಸಿದ್ಧ. ಅದರಂತೆ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಗೋಭಕ್ಷಣೆಯನ್ನ ತಡೆಯುವಲ್ಲಿ ಮುಂದಾಗಬೇಕು ಅಂತ ಒತ್ತಾಯಿಸಿದರು.
ಕಳೆದ ಎರಡು ವರ್ಷದಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಈ ಎರಡು ಸಾಲಿನಲ್ಲಿ ಎರಡು ವರ್ಷದಲ್ಲಿ ಒಂದು ಗೋಶಾಲೆಗೆ ಇನ್ನೂರು ಹಸುಗಳಿಗೆ ನಿಯಮಿತವಾಗಿ ದಿನಕ್ಕೆ ಹದಿನೇಳು ರೂಪಾಯಿ ಹಂಗೆ ಸರ್ಕಾರ ಹಣವನ್ನು ಕೊಡಬೇಕಿತ್ತು. ಇಪ್ಪತ್ತ್ಮೂರು ಇಪ್ಪನೇ ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ರೂಪಾಯಿನ ಇಡೀ ರಾಜ್ಯದಲ್ಲಿ ಬಿಡುಗಡೆ ಮಾಡಲಿಲ್ಲ. ಈಗ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾವು ಹಿಂದೆ ಒಂದ್ಸರಿ ಸರ್ಕಾರಕ್ಕೆ ಒಂದಷ್ಟು ಮನವಿ ಸಲ್ಲಿಸಿ ತಮ್ಮ ಮೂಲಕ ವಿಷಯ ತಿಳಿಸಿದವಾಗ ನಿಮ್ಮ ಒಂದು ಏನು ಪತ್ರಿಕೆಗಳಲ್ಲಿ ಅದೆಲ್ಲ ಪ್ರಕಟವಾದ ನಂತರ ಇವತ್ತು ನೋಡಿ ಅದರ ಅಂಕಿಅಂಶ ಕೊಟ್ಟು ಒಂದು ತಿಂಗಳಿಗೆ ನಾದಷ್ಟು ಹಣವನ್ನು ಇವತ್ತು ಬಿಡುಗಡೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಎಲ್ಲೋ ಒಂದು ಮೂಲೆಯಲ್ಲಿ ಕಣ್ಣೊರೆಸುವ ತಂತ್ರ ಅಷ್ಟರ ಮಟ್ಟಿಗಾದರೂ ಒಂದು ಪ್ರಯೋಜನ ಆಗಿದೆ. ಇದು ನಿಮ್ಮ ಒಂದು ಬರವಣಿಗೆಯ ಪರಿಣಾಮ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಮೊದಲನೇದಾಗಿ ಆಭಾರಿಯಾಗಿದ್ದೇನೆ. ಸಂವಿಧಾನ ಸಂವಿಧಾನ ಅಂತ ಮಾತಾಡ್ತಾರೆ. ಇವತ್ತು ನ್ಯಾಯವಾಗಿ ಒಂದು ಮೂಕ ಪ್ರಾಣಿಗಳಿಗೆ ಬರಬೇಕಾದಂಥ ಹಣವನ್ನು ಇವತ್ತು ಕೊಡಲಿಕ್ಕೆ ಸರ್ಕಾರಗಳು ರೆಡಿ ಇಲ್ಲ. ಇವತ್ತು ಗೋವಿನ ಜಪ ಮಾಡುವಂಥ ವಿರೋಧ ಪಕ್ಷದ ಸಾಲಿನಲ್ಲಿ ಇರೋರು ಸಹಿತ ಇದು ಆದ್ಯತೆಯೇ ಅಲ್ಲ. ಯಾವನೇ ಒಬ್ಬ ರಾಜಕಾರಣಿ ಇವತ್ತು ಗೋಶಾಲೆಗಳ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಮಾತಾಡೋಲ್ಲ. ಇದು ಅರ್ಥ ಇವತ್ತು ಅತ್ಯಂತ ದುರ್ದೈವ. ಎಲೆಕ್ಷನ್ ಟೈಮಲ್ಲಿ ಬೇರೆಯವರಿಗೆ ಬೈಯುವಂಥ ಸಂದರ್ಭದಲ್ಲಿ ಮಾತ್ರ ಇವರು ಗೋವನ್ನು ಉಪಯೋಗಿಸ್ಕೊಳ್ತಾರೆ ಬಿಟ್ಟರೆ ಇವರ ಎಡಂಬಿಡಿಗೆತನ, ಸೋಗಲಾಡಿತನ ಒಂಥರ ಅತ್ಯಂತ ನೋವು ಕೊಡುತ್ತೆ. ನಮ್ಮ ಹತ್ರ ಪ್ರತಿಯೊಂದು ಸ್ಟೇಷನ್ನಲ್ಲಿ ಇಂತಿಷ್ಟೇ ಗೋಕಳ್ಳರಿದ್ದಾರೆ, ವೃತ್ತಿಪರ ಗೋಕಳ್ಳರಿದ್ದಾರೆ, ಎಲ್ಲಿ ನಮಗೆ ಮಾಹಿತಿ ಇದೆ. ಇಲಾಖೆ ಹೇಳಿದ್ರೆ ಇವತ್ತಿಗೂ ನಾವು ಕೊಡೋಕೆ ರೆಡಿ ಇದೀವಿ. ಅದನ್ನ ಇಲಾಖೆಗೂ ಗೊತ್ತಿದೆ. ಅದು ಒಂದು ಪೆರೇಡ್ ನಡೆಸಿ ಎಲ್ಲರನ್ನು ಕರೆದು ಒಂದು ಎಚ್ಚರಿಕೆ ಕೊಟ್ಟು ಒಂದು ಸರಿ ಪಬ್ಲಿಕ್ ಮಾಡಿದರೆ ಒಂದು ಹಂತಕ್ಕೆ ಕಂಟ್ರೋಲ್ ಬರುತ್ತೆ. ಗೋವಿಗೂ ಬದುಕಕ್ಕೆ ಹಾಕಿದೆ. ಅದನ್ನು ಸರ್ಕಾರ ಮುಂದೆ ನಿಂತು ಮಾಡಬೇಕು. ಜಿಲ್ಲಾಡಳಿತ ಬಿಗಿ ಅಂತರ್ಜಿಲ್ಲಾ ಗಡಿಗಳಲ್ಲಿ ಏನು ಬಿಗಿ ಬ ನಾಕಾಬಂದಿಗಳನ್ನು ವ್ಯವಸ್ಥೆ ಮಾಡುವ ಮೂಲಕ, ರಾತ್ರಿ ಪಹರೆ ಹೆಚ್ಚಿಸುವುದರ ಮೂಲಕ ಒಂದು ಗೋ, ಯಾಕೆಂತ ಹೇಳಿದರೆ ಇದು ಪ್ರಾರಂಭ ಮಾತ್ರ. ನೆಕ್ಸ್ಟ್ ಗೋ ಮುಗಿದೋದ್ಮೇಲೆ ಬೇರೆ ಅದಕ್ಕೆ. ಅವತ್ತು ನಾವು ನಾವು ಚಿಕ್ಕವರು ಸರ್, ಗಂಧದ ಮರ ನಾವು ತಂದು ಬಚ್ಚಲು ಒಲೆಗೆ ಹಾಕಿ ನೀರು ಕಾಯಿಸಿ ಸ್ನಾನ ಮಾಡಿದ್ದು ನಮಗೆ ಜ್ಞಾಪಕ ಇದೆ ಶ್ರೀಗಂಧದ ಮರಗಳನ್ನು. ಇವತ್ತು ಒಂದು ಸಣ್ಣ ಪೀಸ್ ಹುಡ್ಕೋಕ್ಕಾಗಲ್ಲ. ನೆಕ್ಸ್ಟ್ ಗೋವು ಇದೇ ಕಾಲ ಆಗುತ್ತೆ. ಅವತ್ತು ಕಾಲ ಮಿಂಚು ಹೋಗುತ್ತೆ. ನಮ್ಮ ಮುಂದಿನ ಜನ್ರೇಷನ್ ನಮಗೆ ಬೈಯುತ್ತೆ. ಇನ್ನು ಕೆಲವೇ ದಿನ ನಿಮಗೆ ಕಣ್ಣಿಗೆ ಕಾಣಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ನಿಟ್ಟಲ್ಲಿ ಮಾಧ್ಯಮಗಳು ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಒಂದು ಅರಿವು ಮೂಡುವಂಥ ಕೆಲಸ ಮಾಡಿ ನಮ್ಮ ಒಂದು ಸಂರಕ್ಷಣಾ ಚಳುವಳಿಯನ್ನು ಬೆಂಬಲಿಸಬೇಕು.